ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಏಕೆಂದರೆ ಮುಂಬರುವಂತಹ ಎರಡು ಸಾವಿರದ ಇಪ್ಪತ್ತೈದರ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನೋತ್ತರಗಳು ಇವಾಗಿರ್ತವೆ. ಅಂದರೆ ಪ್ರಶ್ನೆ ಸಂಖ್ಯೆ ಒಂದು, ಮೊನ್ನೆ ಮೊನ್ನೆ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಆಪ್ಷನ್ಸ್ ಎ ದ್ವಿರುಕ್ತಿ, ಆಪ್ಷನ್ಸ್ ಬಿ ಜೋಡಿ ಪದ, ಆಪ್ಷನ್ ಸಿ ನುಡಿಗಟ್ಟು, ಆಪ್ಷನ್ ಡಿ ಅನುಕರಣವ್ಯಯ. ಒಂದೇ ಪದ ಎರಡು ಬಾರಿ ಪುನರಾವರ್ತನೆಯಾಗುವುದಕ್ಕೆ ನಾವು ಅದನ್ನು ದ್ವಿರುಕ್ತಿ ಅಂತ ಕರಿತಾ ಹೋಗ್ತೀವಿ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮೊನ್ನೆ ಮೊನ್ನೆ ಎಂಬ ಪದವು ಎರೆ ಒಂದೇ ಪದ ಎರಡು ಬಾರಿ ಪುನರಾವರ್ತನೆ ಆಗಿರುವುದರಿಂದ ಇದನ್ನು ದ್ವಿರುಕ್ತಿ ಅಂತ ಕರೆಯುತ್ತೀವಿ. ಅದರಿಂದ ರೈಟ್ ಆನ್ಸರ್ ದ್ವಿರುಕ್ತಿ. ಜೋಡಿ ಪದ ಯಾವಾಗಲೂ ಕೂಡ ಸಿಹಿ ಕಹಿ, ಸತಿಪತಿ ಈ ರೀತಿಯ ಪದಗಳು ಬಂದರೆ ಇವೆಲ್ಲ ಜೋಡಿ ಪದಗಳಾಗಿರ್ತವೆ. ಇನ್ನು ಅನುಕರಣ ವ್ಯಯ ಬಂದ್ಬಿಟ್ಟು ಟಣ ಟಣ, ಜಣ ಜಣ, ನೀರು ಜುಳು ಜುಳು ಎಂದು ಹರಿಯಿತು, ಇವೆಲ್ಲ ಕೂಡ ಅನುಕರಣ ವ್ಯಯಕ್ಕೆ ಉದಾಹರಣೆಗಳಾಗಿವೆ. ಅಚ್ಚಡ ಪದದ ಅರ್ಥ ಬಂದ್ಬಿಟ್ಟು ಆಪ್ಷನ್ಸ್ ಎ ಹರಡು, ಆಪ್ಷನ್ಸ್ ಬಿ ಹೊದಿಕೆ, ಆಪ್ಷನ್ ಸಿ ಹಸುರಿನ ತಟ, ಆಪ್ಷನ್ ಡಿ ಅರಸು. ಅಚ್ಚಡ ಪದದ ಅರ್ಥ ಬಂದ್ಬಿಟ್ಟು ಆಪ್ಷನ್ಸ್ ಬಿ ಇದಕ್ಕೆ ರೈಟ್ ಆಗುತ್ತೆ. ಅಂದರೆ ಅಚ್ಚಡ ಪದದ ಅರ್ಥ ಬಂದ್ಬಿಟ್ಟು ಹೊದಿಕೆ. ಪ್ರಶ್ನೆ ಸಂಖ್ಯೆ ಮೂರು, ಭಾಷೆಯು ಮೂಲಭೂತವಾಗಿ ಮೌಖಿಕ ಕ್ರಿಯೆಯ ನಂತರ ಪಡೆಯುವ ರೂಪ. ಆಪ್ಷನ್ಸ್ ಎ ಜೈವಿಕ, ಆಪ್ಷನ್ಸ್ ಬಿ ಬರಹ, ಆಪ್ಷನ್ ಸಿ ಸಾಮಾಜಿಕ, ಆಪ್ಷನ್ ಡಿ ಅನುವಂಶಿಕ. ಭಾಷೆಯು ಮೂಲಭೂತವಾಗಿ ಮೌಖಿಕ ಕ್ರಿಯೆಯ ನಂತರ ಪಡೆಯುವ ರೂಪ ಬಂದ್ಬಿಟ್ಟು ಬರಹ ರೂಪವಾಗಿರುತ್ತೆ. ಪ್ರಶ್ನೆ ಸಂಖ್ಯೆ ನಾಲ್ಕು, ಭಾಷೆಯ ಉಗಮದ ಬಗ್ಗೆ ಇರುವ ದೈವಮೂಲ ಸಿದ್ಧಾಂತ. ದೈವಮೂಲ ಸಿದ್ಧಾಂತದ ಪ್ರಕಾರ ಭಾಷೆ ಹೀಗೆ ಉದ್ಭವವಾಗಿದೆ. ಆಪ್ಷನ್ಸ್ ಎ ಭಾಷೆ ಅನುಕರಣೆಯಿಂದ ಬಂದಿದೆ, ಆಪ್ಷನ್ಸ್ ಬಿ ಭಾಷೆ ಸೃಷ್ಟಿಕರ್ತನಿಂದ ಬಂದಿದೆ, ಆಪ್ಷನ್ ಸಿ ಭಾಷೆ ಉದ್ಗಾರಗಳಿಂದ ಉಗಮವಾಗಿದೆ, ಆಪ್ಷನ್ ಡಿ ಭಾಷೆ ಅಭ್ಯಾಸದಿಂದ ಬಂದಿದೆ. ಭಾಷೆಯ ಉಗಮದ ಬಗ್ಗೆ ಇರುವ ದೈವಮೂಲ ಸಿದ್ಧಾಂತದ ಸಿದ್ಧಾಂತದ ಪ್ರಕಾರ ಭಾಷೆ ಹೀಗೆ ಬಂದಿದೆ ಅಂತಿದ್ದಂಗೆ ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ಸ್ ಬಿ ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ. ಭಾಷೆ ಸೃಷ್ಟಿಕರ್ತನಿಂದ ಬಂದಿದೆ. ಪ್ರಶ್ನೆ ಸಂಖ್ಯೆ ಐದು, ಕನ್ನಡದ ಲೇಖಕಿಯರಿಗೆ ನೀಡಲಾಗುವ ಪ್ರಶಸ್ತಿ ಇದು. ಆಪ್ಷನ್ಸ್ ಎ ಜಕಣಾಚಾರಿ ಪ್ರಶಸ್ತಿ, ಆಪ್ಷನ್ಸ್ ಬಿ ಶಾಂತಲಾ ಪ್ರಶಸ್ತಿ, ಆಪ್ಷನ್ ಸಿ ಗುಬ್ಬಿ ವೀರಣ್ಣ ಪ್ರಶಸ್ತಿ, ಆಪ್ಷನ್ ಡಿ ಅತ್ತಿಮಬ್ಬೆ ಪ್ರಶಸ್ತಿ. ಕನ್ನಡದ ಲೇಖಕಿಯರಿಗೆ ನೀಡಲಾಗುವ ಪ್ರಶಸ್ತಿ ಯಾವುದು ಅಂದರೆ ಯಾವುದಾಗಿರುತ್ತೆ ಅಂದರೆ ಐದನೇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅತ್ತಿಮಬ್ಬೆ ಪ್ರಶಸ್ತಿ. ಆಪ್ಷನ್ಸ್ ಡಿ ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ.
ಪ್ರಶ್ನೆ ಸಂಖ್ಯೆ ಆರು, ಇದು ಪ್ರಬಂಧ ಬೋಧನೆಯ ಉದ್ದೇಶಗಳಲ್ಲಿ ಒಂದಾಗಿದೆ. ಆಪ್ಷನ್ಸ್ ಎ ಶುದ್ಧ ಭಾಷಾ ಪ್ರಯೋಗವನ್ನು ಅಭ್ಯಾಸ ಮಾಡಿಸುವುದು. ಆಪ್ಷನ್ಸ್ ಬಿ ನಿರರ್ಗಳ ಮಾತುಗಾರಿಕೆ ಅಭಿವ್ಯಕ್ತಿಪಡಿಸುವುದು. ಆಪ್ಷನ್ ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸುವುದು. ಆಪ್ಷನ್ ಡಿ ಹಾವಭಾವ ಅಭಿನಯ ಕೌಶಲ್ಯವನ್ನು ಬೆಳೆಸುವುದು. ಇದು ಪ್ರಬಂಧ ಬೋಧನೆ ಉದ್ದೇಶಗಳಲ್ಲಿ ಒಂದಾಗಿದೆ ಅಂತಿದ್ದಂಗೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ. ಅಂದರೆ ಶುದ್ಧ ಭಾಷಾ ಪ್ರಯೋಗವನ್ನು ಅಭ್ಯಾಸ ಮಾಡಿಸುವುದು. ಪ್ರಶ್ನೆ ಸಂಖ್ಯೆ ಏಳು, ಈ ಕೆಳಗಿನವುಗಳಲ್ಲಿ ಬಾಯೋದಿನ ಕುರಿತು ಸಂಬಂಧ ಪಡದೇ ಇರುವ ಹೇಳಿಕೆ ಇದಾಗಿದೆ. ಆಪ್ಷನ್ಸ್ ಎ ಇದು ಮೌಖಿಕ ಕ್ರಿಯೆಯಾಗಿದೆ. ಆಪ್ಷನ್ಸ್ ಬಿ ಧ್ವನ್ಯಂಗಗಳ ಕೆಲಸ ಮಾಡುತ್ತವೆ. ಆಪ್ಷನ್ ಸಿ ಉಚ್ಚಾರದ ತಪ್ಪುಗಳನ್ನು ಗುರುತಿಸಬಹುದಾಗಿದೆ. ಆಪ್ಷನ್ ಸಿ ಉಚ್ಚಾರದ ತಪ್ಪುಗಳನ್ನು ಗುರುತಿಸಬಹುದಾಗಿದೆ. ಆಪ್ಷನ್ ಡಿ ಕಡಿಮೆ ಕಾಲದಲ್ಲಿ ಹೆಚ್ಚು ವಿಷಯಗಳನ್ನು ಓದಬಹುದಾಗಿದೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಏಳನೇ ಪ್ರಶ್ನೆಗೆ ಕಡಿಮೆ ಕಾಲದಲ್ಲಿ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಅಂದರೆ ಕಡಿಮೆ ಕಾಲದಲ್ಲಿ ಹೆಚ್ಚು ವಿಷಯಗಳನ್ನು ಓದಬಹುದಾಗಿದೆ. ಪ್ರಶ್ನೆ ಸಂಖ್ಯೆ ಎಂಟು, ಭಾಷೆಯ ಸುಸಂಬದ್ಧ ರಚನೆ, ಅರ್ಥ, ಬದ್ಧತೆ ಮತ್ತು ನಿರರ್ಗಳ ಅಭಿವ್ಯಕ್ತಿಗಾಗಿ ಅಧ್ಯಯನ ಮಾಡುವ ಕ್ರಮ. ಆಪ್ಷನ್ಸ್ ಎ ವ್ಯಾಕರಣ, ಆಪ್ಷನ್ಸ್ ಬಿ ಗದ್ಯ ಬೋಧನೆ, ಆಪ್ಷನ್ ಸಿ ಪದ್ಯ ಬೋಧನೆ, ಆಪ್ಷನ್ ಡಿ ಧ್ವನಿಶಾಸ್ತ್ರ. ಎಂಟನೇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇದಕ್ಕೆ ಆಪ್ಷನ್ಸ್ ಎ ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಅಂದ್ರೆ ವ್ಯಾಕರಣ. ಭಾಷೆಯ ಸುಸಂಬದ್ಧ ರಚನೆ, ಅರ್ಥ, ಬದ್ಧತೆ ಮತ್ತು ನಿರರ್ಗಳ ಅಭಿವ್ಯಕ್ತಿಗಾಗಿ ಅಧ್ಯಯನ ಮಾಡುವ ಕ್ರಮ ಯಾವಾಗಲೂ ಕೂಡ ವ್ಯಾಕರಣ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಒಂಬತ್ತು, ವಿದ್ಯಾರ್ಥಿಗಳಲ್ಲಿ ಜ್ಞಾನ, ವರ್ತನೆ, ಕೌಶಲ್ಯ ಮತ್ತು ಮನೋಭಾವನೆಗಳಲ್ಲಿನ ಬದಲಾವಣೆಗಳನ್ನು ಗುರುತಿಸುವ ನಿರಂತರ ಮತ್ತು ವ್ಯಾಪಕ ನಿರ್ದಿಷ್ಟ ಪ್ರಕ್ರಿಯೆ ಸಿ ಸಿ ಇ ಅಂತ ಕರೀತಾ ಹೋಗ್ತೀವಿ. ಸಿ ಸಿ ಇ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ನಿರ್ದಿಷ್ಟ ಪ್ರಕ್ರಿಯೆ ಅಂತ. ಆಪ್ಷನ್ಸ್ ಎ ಪರೀಕ್ಷೆಗಳು, ಆಪ್ಷನ್ಸ್ ಬಿ ಪ್ರಯೋಗಗಳು, ಆಪ್ಷನ್ ಸಿ ಮೌಲ್ಯಮಾಪನ, ಆಪ್ಷನ್ ಡಿ ಕ್ರಿಯಾ ಸಂಶೋಧನೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಮೌಲ್ಯಮಾಪನ ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ. ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಹತ್ತು, ಒಂದು ಮುದ್ರಿತ ಲಿಪಿಯನ್ನು ನೋಡಿ ಗಮನಿಸಿ ಅರ್ಥ ಮಾಡಿಕೊಂಡು ಧ್ವನಿ ರೂಪದಲ್ಲಿ ಅರ್ಥಬದ್ಧವಾಗಿ ಹೊರಹೊಮ್ಮಿಸುವ ಕ್ರಿಯೆಗೆ ಡ್ಯಾಶ್ ಅಂತ ಇದೆ. ಜೊತೆಗೆ ಇಲ್ಲಿ ಆಪ್ಷನ್ಸ್ ಎ ಬಂದ್ಬಿಟ್ಟು ಮಾತುಗಾರಿಕೆ, ಆಪ್ಷನ್ಸ್ ಬಿ ಬರವಣಿಗೆ, ಆಪ್ಷನ್ ಸಿ ಓದುಗಾರಿಕೆ, ಆಪ್ಷನ್ ಡಿ ಜ್ಞಾನಾರ್ಜನೆ. ಹತ್ತನೇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಓದುಗಾರಿಕೆ.
ಪ್ರಶ್ನೆ ಸಂಖ್ಯೆ ಹನ್ನೊಂದು, ಕಾಲ, ದೇಶ, ಸಂಸ್ಕೃತಿಗಳನ್ನು ಆಧರಿಸಿ ಮೂಲ ಕೃತಿಯನ್ನು ಬೇರೊಂದು ಭಾಷೆಗೆ ಅಳವಡಿಸುವಾಗ ಆ ಭಾಷೆಯ ಸಂಸ್ಕೃತಿಗೆ ಅನುಗುಣವಾಗಿ ರಚಿಸುವುದು. ಆಪ್ಷನ್ಸ್ ಎ ಅನುವಾದ, ಆಪ್ಷನ್ಸ್ ಬಿ ರೂಪಾಂತರ, ಆಪ್ಷನ್ ಸಿ ಭಾಷಾಂತರ, ಆಪ್ಷನ್ ಡಿ ಯಥಾಪ್ರತಿ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ರೂಪಾಂತರ ಆಗಿರುತ್ತೆ. ಆಪ್ಷನ್ಸ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಉತ್ತಮ ಮತ್ತು ಸುಂದರ ಕೈಬರಹದ ಕೌಶಲ್ಯ ಗಳಿಸಿ ಮಾನ್ಯತೆ ಪಡೆಯುವುದು ಈ ಅಂಶದಿಂದ. ಆಪ್ಷನ್ಸ್ ಎ ವೇಗವಾಗಿ ಬರೆಯುವುದರಿಂದ, ಆಪ್ಷನ್ಸ್ ಬಿ ನೇರವಾಗಿ ಬರೆಯುವುದರಿಂದ, ಆಪ್ಷನ್ ಸಿ ಬರವಣಿಗೆ ವಿನ್ಯಾಸದ ಸತತ ಅಭ್ಯಾಸದಿಂದ, ಆಪ್ಷನ್ ಡಿ ಕಾಗುಣಿತ ಲೇಖನ ಚಿಹ್ನೆ ಬಳಸುವುದರಿಂದ. ಅಂದರೆ ನಮ್ಮ ಬರವಣಿಗೆ ಸುಂದರವಾಗಿರಬೇಕು ಅಂತಿದ್ದಂಗೆ ಸತತ ಅಭ್ಯಾಸ ಇರಬೇಕಾಗಿರುತ್ತೆ. ಅದರಿಂದ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಇದಕ್ಕೆ ರೈಟ್ ಆಗಿರುತ್ತೆ. ಅಂದರೆ ಬರವಣಿಗೆ ವಿನ್ಯಾಸದ ಸತತ ಅಭ್ಯಾಸದಿಂದ. ಪ್ರಶ್ನೆ ಸಂಖ್ಯೆ ಹದಿಮೂರು, ಕವಿಯೊಬ್ಬರ ಕನಸು, ಕಲ್ಪನೆ, ಭಾವನೆ, ಭಾವಗಳು ಭಾಷೆಯಲ್ಲಿ ಸುಸಂಬದ್ಧವಾಗಿ ಮತ್ತು ಛಂದೋಬದ್ಧವಾಗಿ ಅಭಿವ್ಯಕ್ತಿಗೊಳ್ಳುವ ರಚನೆ ಇದು ಅಂತಿದ್ದಂಗೆ. ಆಪ್ಷನ್ಸ್ ಎ ಪದ್ಯ ಸಾಹಿತ್ಯ, ಸಾರಿ ಆಪ್ಷನ್ಸ್ ಎ ಗದ್ಯ ಸಾಹಿತ್ಯ, ಆಪ್ಷನ್ಸ್ ಬಿ ಪದ್ಯ ಸಾಹಿತ್ಯ, ಆಪ್ಷನ್ ಸಿ ನಾಟಕ ಸಾಹಿತ್ಯ, ಆಪ್ಷನ್ ಡಿ ಸೃಜನಶೀಲತೆ. ಕವಿಯೊಬ್ಬನ ಕನಸು, ಕಲ್ಪನೆ, ಭಾವನೆ, ಭಾವಗಳ ಭಾಷೆಯಲ್ಲಿ ಸುಸಂಬದ್ಧವಾಗಿ ಜೊತೆಗೆ ಛಂದೋಬದ್ಧವಾಗಿ ಅಭಿವ್ಯಕ್ತಿಗೊಳ್ಳುವ ರಚನೆ ಅಂದರೆ ಯಾವಾಗಲೂ ಕೂಡ ಅದು ಪದ್ಯ ಸಾಹಿತ್ಯ ಆಗಿರುತ್ತೆ. ಆಪ್ಷನ್ಸ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಆಡುವ ಮಾತು, ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಆಡುವ ಮಾತು, ನಡೆಯುತ್ತಿರುವ ಕೆಲಸ, ಮಾಡುವ ಉದ್ದೇಶ ಈ ಭಾಷೆಯಲ್ಲಿ ನಡೆದಾಗ ಜನತೆಯ ಜೀವನದ ಮೇಲೆ ಸೂಕ್ತ ಪ್ರಭಾವ ಬೀರಲು ಸಾಧ್ಯವಾಗುವುದು. ಆಪ್ಷನ್ಸ್ ಎ ವಿದೇಶಿಯ ಭಾಷೆ, ಆಪ್ಷನ್ಸ್ ಬಿ ಪ್ರಾಂತೀಯ ಭಾಷೆ, ಆಪ್ಷನ್ ಸಿ ಅನ್ಯ ಭಾಷೆ, ಆಪ್ಷನ್ ಡಿ ಅಂತಾರಾಷ್ಟ್ರೀಯ ಭಾಷೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಹದಿನಾಲ್ಕನೇ ಪ್ರಶ್ನೆಗೆ ಆಪ್ಷನ್ಸ್ ಬಿ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ, ಅಂದರೆ ಪ್ರಾಂತೀಯ ಭಾಷೆ. ಪ್ರಶ್ನೆ ಸಂಖ್ಯೆ ಹದಿನೈದು, ಗುರು ಲಘು ನಡುವಿರೆ. ಆಪ್ಷನ್ಸ್ ಎ ಮನಗಣ, ಆಪ್ಷನ್ಸ್ ಬಿ ಭಯಗಣ, ಆಪ್ಷನ್ ಸಿ ಜಹರಗಣ, ಆಪ್ಷನ್ಸ್ ಡಿ ಸತಗಣ. ಇದಕ್ಕೆ ಯಮತರಾಜ ಬಾನಸಲಗಂ ಎಂಬ ಸೂತ್ರ ಹಾಕೊಂಡು ಒಂದು ನಿಮಿಷದೊಳಗೆ ಇದನ್ನು ಸಾಲ್ವ್ ಮಾಡಬೇಕಾಗುತ್ತೆ ಈ ಪ್ರಶ್ನೆನ. ಅದರಿಂದ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಹದಿನೈದನೇ ಪ್ರಶ್ನೆಗೆ ಸಿ ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ, ಜಹರಗಣ.
ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಮರವನೇರಿದ ಮರ್ಕಟನಂತೆ ಈ ವಾಕ್ಯದಲ್ಲಿರುವ ಅಲಂಕಾರ. ಆಪ್ಷನ್ಸ್ ಎ ಉಪಮಾಲಂಕಾರ, ಆಪ್ಷನ್ಸ್ ಬಿ ರೂಪಕಾಲಂಕಾರ, ಆಪ್ಷನ್ ಸಿ ಶಬ್ದಾಲಂಕಾರ, ಆಪ್ಷನ್ ಡಿ ಶ್ಲೇಷಾಲಂಕಾರ. ಮರವನ್ನೇರಿದ ಮರ್ಕಟದಂತೆ ಈ ವಾಕ್ಯದಲ್ಲಿರುವ ಅಲಂಕಾರ ಬಂದ್ಬಿಟ್ಟು ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಉಪಮಾಲಂಕಾರವಾಗಿರುತ್ತೆ ಇದು. ಅಂದರೆ ಸೀತೆಯ ಮುಖ ಕಮಲ ಅರಳಿತು, ಇದು ರೂಪಕಾಲಂಕಾರ. ಸೀತೆಯ ಮುಖ ಕಮಲದಂತೆ ಅರಳಿತು ಅಂತಿದ್ದಂಗೆ ಅದು ಉಪಮಾಲಂಕಾರ ಆಗುತ್ತೆ. ಅದರಿಂದ ರೈಟ್ ಆನ್ಸರ್ ಬಂದ್ಬಿಟ್ಟು ಉಪಮಾಲಂಕಾರ. ಪ್ರಶ್ನೆ ಸಂಖ್ಯೆ ಹದಿನೇಳು, ಆರು ಸಾಲುಗಳ ಪದ್ಯವನ್ನು ಹೀಗೆಂದು ಕರೆಯುವರು. ಆಪ್ಷನ್ಸ್ ಎ ತ್ರಿಪದಿ, ಮೂರು ಸಾಲುಗಳುಳ್ಳ ಪದ್ಯವನ್ನು ತ್ರಿಪದಿ ಅಂತ ಕರೀತಾ ಹೋಗ್ತೀವಿ. ಆಪ್ಷನ್ಸ್ ಬಿ ಚೌಪದಿ, ಆಪ್ಷನ್ ಸಿ ಷಟ್ಪದಿ, ಷಟ್ಪದಿಯ ಬ್ರಹ್ಮ ರಾಘವಾಂಕ, ಆಪ್ಷನ್ ಡಿ ಅಷ್ಟಪದಿ. ಹದಿನೇಳನೇ ಹದಿನೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಷಟ್ಪದಿ. ಷಟ್ಪದಿಯ ಬ್ರಹ್ಮ ರಾಘವಾಂಕ. ತ್ರಿಪದಿ ಮೂರು ಸಾಲುಗಳುಳ್ಳ ಪದ್ಯವಾಗಿರುತ್ತೆ.